ಎಲ್ಲರಿಗೂ ನನ್ನ ನಮಸ್ಕಾರ. ನಾವು ಸಿಪಿಐ ಸಂಘಟನೆ ನಿವೇಶನ ಮತ್ತು ಹೋರಾಟ ಸಮಿತಿ ಕಾರಟಗಿ ತಾಲೂಕು ಅಧ್ಯಕ್ಷರು ಬದ್ರಿ ನಾಗರಾಜ್ ಅಂತ ನಾವು ಮಾತಾಡ್ತಿರೋದು. ಪ್ರೆಸ್ ಮೀಟ್ ಮಾಡಿರೋದ್ರ ಉದ್ದೇಶ ಇಷ್ಟೇ. ಸುಮಾರು 5-6 ವರ್ಷದಿಂದ ಹಳ್ಳಿಗಳ ಗ್ರಾಮಾಂತರದಲ್ಲಿ ಇವತ್ತು ಓಸಿ, ಇಸ್ಪೆಟ್, ಮರಳು ಇವತ್ತು ಭಾಳ ಹೆಚ್ಚಾಗಿ ಇವೆಲ್ಲ ನಡೀತಿದ್ದಾವೆ. ಇದಕ್ಕೆ ಯಾವ ಅಧಿಕಾರಿಗಳನ್ನು ಮುಂದೆ ಬಂದು ಅದಕ್ಕೆ ಕಡಿವಾಣ ಆಗ್ತಾ ಇಲ್ಲ, ಸಂಪೂರ್ಣವಾಗಿ ಕಡಿವಾಣ ಆಗ್ತಾ ಇಲ್ಲ. ಹಿಂಗಾಗಿಬಿಟ್ಟು ಇವತ್ತು ಬಡ ಜನರು ಇವತ್ತು ಅಲ್ಲಿ ಸಾಲ ಮಾಡಿ ಬೈಕ್ ಒತ್ತಿಡೋದು, ಬಂಗಾರ ಒತ್ತಿಡೋದು ಇಸ್ಪಟ್ ಆಡಲಿಕ್ಕೆ. ಸುಮಾರು ನಾರಾಯಣ ಕಲ್ಲು ಬಂತು, ಬೇವಿನಹಳ್ಳಿ ಬಂತು, ಆಮೇಲೆ ಒಡಗಿ ರೈಸ್ ಮಿಲ್ ಬಂತು, ಆಮೇಲೆ ಬೂದುಗುಂಪ ಬಂತು. ಇನ್ನೂ ಹಲವಾರು ಹಳ್ಳಿಗಳಲ್ಲಿ ಬಹಳ ಹೆಚ್ಚಾಗಿ ಇವತ್ತು ನಂಬರ್ 2 ದಂಧೆ ಎಲ್ಲ ನಡೆಸ್ತಾ ಇದ್ದಾರೆ. ಅದ್ರ ಕುರಿತಾಗಿ ನಿನ್ನಿಂದ ಮೊನ್ನೆ ಒಂದು ಇಬ್ಬರು ಬಂದು ನಮ್ಮ ಜೀವನ ಹಿಂಗಾಗ್ಬಿಟ್ಟೈತಪ್ಪ, ನಿಮ್ಮ ಸಂಘಟನೆ ನೀವು ಏನೇನು ಮಾಡ್ಕ್ಯಾಸಿ ಈ ಒಂದು ಇಸ್ಪೇಟ್ ಅನ್ನೋದು ಏನೈತಿ ದರಿದ್ರ, ಅದನ್ನ ಸ್ವಲ್ಪ ಬಂದ್ ಮಾಡಿಸುವಂತ ಒಂದು ನೀವು ಕೆಲಸ ಮಾಡಿ. ಒಂದಿಬ್ಬರು ಬಂದು ನಜೀರ್ ಸಾಬ್ ಕಾಲೋನಿಯವರು ಬಂದು ಕಾಸಿ ನಮಗೆ ಮನ ಮುಟ್ಟುವಂತ ಒಂದು ಮಾತು ಹೇಳಿ ಹೋದ್ರು. ಆ ಒಂದು ವಿಚಾರವಾಗಿ ಇವತ್ತು ತಿನ್ನ ಕೂಳಿಲ್ದೆ ಇವತ್ತು ಹೆಂಡ್ರ ಮಕ್ಕಳನ್ನ ಬಹಳ ಕಡಿಮೆ ಜೀವನದಲ್ಲಿ ಇವತ್ತು ಹೆಂಡ್ರ ಮಕ್ಕಳು ಎಲ್ಲ ಮರೆತು ಕಾಸಿ ಇವತ್ತು ಇಸ್ಪೆಟ್ಗೆ ಓಸಿಗೆ ಎಲ್ಲ ದುಡಿದಿರ್ತಕ್ಕಂಥ ಹಣನೆಲ್ಲ ತಗೊಂಡು ಹೋಗಿ ಅಲ್ಲಿ ದುರ್ಬಳಕೆ ಮಾಡ್ತಿದ್ದಾರೆ. ಇಂಥವೆಲ್ಲ ಕೆಟ್ಟ ದಂಧೆಗಳನ್ನ ಎಲ್ಲ ಅಧಿಕಾರಿಗಳಲ್ಲಿ, ಪೊಲೀಸರಲ್ಲಿ ನಾನು ಮನವಿ ಮಾಡಿಕೊಳ್ಳೋದು ಒಂದೇ, ಇವಕ್ಕೆಲ್ಲ ನೀವೆಲ್ಲ ಒಂದು ಸ್ವಲ್ಪ ಸಂಪೂರ್ಣವಾಗಿ ಕಡಿವಾಣ ಹಾಕಿ ಇದೆಲ್ಲ ಬಂದ್ ಮಾಡಿಸಿ ಎಲ್ಲ ಬಡ ಜನರಿಗೆ ಒಂದು ನ್ಯಾಯ ಸಿಗುತ್ತೆ ಅನ್ನೋ ಒಂದು ನಂಬಿಕೆ ನಮಗಿದೆ. ಮೊನ್ನೆ CPI sir Sudhir Benki ಅವರು ಅವ್ರ ಕೆಲಸ ಕಾರ್ಯಗಳು ಬಹಳ ಅಚ್ಚುಕಟ್ಟಾಗಿ ಇವತ್ತು ನಡೀತಾ ಇದೆ. ಬಟ್ ಆದರೆ ಈ ರಾಜಕಾರಣಿಗಳು ಅದಕ್ಕೆಲ್ಲ ಕುಮ್ಮತ್ತು ಕೊಟ್ಟು ಕಾಸಿ ಇವತ್ತು ಎಲ್ಲ ವಿಷಯಗಳನ್ನ ಪ್ರಸ್ತಾಪನೆ ಮಾಡ್ತಾ ಇಲ್ಲ ಇಲ್ಲಿ. ಹಿಂಗಾಗ್ಬಿಟ್ಟು ಇವತ್ತು ಅವರು ಮಾಡ್ತಕ್ಕಂಥ ಕೆಲಸಗಳು ಬಹಳ ಸ್ವಚ್ಛ ಮಾಡ್ತಾ ಇದ್ದಾರೆ, ನೀಟಾಗಿ ಮಾಡ್ತಾ ಇದ್ದಾರೆ. ಅವ್ರಿಗೆ ನನ್ನ ಹೃತ್ಪೂರ್ವವಂತ ಧನ್ಯವಾದಗಳನ್ನು ತಿಳಿಸುತ್ತೇನೆ. ಬಜಾರ್ದಲ್ಲಿ ಹೋಯ್ತಂತಂದ್ರೆ ಪ್ರತಿಯೊಂದು ಅಂಗಡಿಯಲ್ಲಿ ಮಟ್ಕ ಬರ್ತಿದ್ದಾರೆ, ಅದನ್ನು ಯಾರು ಕೇಳ್ತಾ ಇಲ್ಲ. ಇವತ್ತು ಹಮಾಲರು, ದೀನ ದಲಿತರು ಇವತ್ತು ದುಡಿದಿರ್ತಕ್ಕಂಥ 500 ದುಡಿದಿರ್ತಾರೆ, 300 400 ಓಶಾಡ್ತಾರೆ. ಹೆಂಡ್ರ ಮಕ್ಕಳ ಜೀವನ ಹೆಂಗ? ಇವೆಲ್ಲ ಹೀಗಾಗಿ ಇವೆಲ್ಲ ಏನಿದೆ ಇವೆಲ್ಲ ನಂಬರ್ 2 ದಂಧೆ, ಓಸಿ ಬಂತು, ಇಸ್ಪೇಟ್ ಬಂತು. ಇಸ್ಪೇಟ್ ನಾವೆಲ್ಲ ದಾಖಲಾತಿಗಳು ನಮ್ಮಲ್ಲಿದೆ. ನಾವು ದಾಖಲಾತಿಗಳು ಬೇಕಾದ್ರೆ ನಾವು ಎಲ್ಲಿ ಅಂದ್ರೆ ಅಲ್ಲಿ ನಾವು ಬಂದು ನಾವು ಪ್ರೂಫ್ ಮುಖಾಂತರ ನಾವು ತೋರಿಸ್ತೀವಿ. ಇವತ್ತು ಬಡವರಿಗೆ ಒಂದು ಒಳ್ಳೇದಾಗುತ್ತಂದ್ರೂ ನಾವು ಏನು ಮಾಡೋಕ್ಕೂ ನಾವು ಸಿದ್ಧ. ನಾವು ಸಿಪಿಐ ಸಂಘಟನೆ ಕಡೆಯಿಂದ ನಾವು ಇಷ್ಟೆಲ್ಲ ಇವತ್ತು ಪ್ರೆಸ್ ಮೀಟ್ ಮಾಡ್ತಾ ಇದೀವಿ ಅಂತಂದ್ರೆ ಉದ್ದೇಶ ಇನ್ನೂ ಸಾವಿರಷ್ಟಿದೆ. ಹೀಗಾಗಿ ಅವರು ಏನಿದೆಲ್ಲ ಇವೆಲ್ಲ ದಂಧೆಗಳನ್ನ ಸಂಪೂರ್ಣವಾಗಿ ಕಡಿವಾಣ ಹಾಕಿ ಅವನ್ನೆಲ್ಲ ಬಂದ್ ಮಾಡ್ಬೇಕಂತಂದು ಸಿಪಿಐ ಸರಲ್ಲಿ ನಾನು ಕೇಳಿಕೊಳ್ತಿದ್ದೇನೆ. ಮುಂದಿನ ದಿನಮಾನಗಳಲ್ಲಿ ಸಂಪೂರ್ಣವಾಗಿ ಕಡಿವಾಣ ಹಾಕದಿದ್ದರೆ ಸಿಪಿಐ ಸಂಘಟನೆಯಿಂದ ಉಗ್ರವಾಗಿ ನಾವು ಹೋರಾಟ ಹಮ್ಮಿಕೊಳ್ಳಲಾಗುತ್ತದೆ ಮತ್ತು ಕಾರಟಗಿ ತಾಲೂಕನ್ನು ಸಂಪೂರ್ಣವಾಗಿ ಬಂದ್ ಮಾಡುವಂತ ಒಂದು ನಾವೊಂದು ನಿರ್ಧಾರ ತಗೋಬೇಕಾಗುತ್ತೆ ಸಂಘಟನೆ ಕಡೆಯಿಂದ.